ಸುಖವಾಗಿದ್ದ ನನ್ನ ಬಾಳಿನಲ್ಲಿ ಪ್ರೀತಿ ಪ್ರೇಮ ಎಂಬ ಅಲೆಯನ್ನೆಬ್ಬಿಸಿ ನನ್ನನ್ನು ಒಂಟಿಯಾಗಿ ಮಾಡಿಬಿಟ್ಟು ಹೋದೆಯ ರಚನಾ. ರಚನಾ ಅಂದು ಹೇಳಿದೆ, ನೀನು ಆಕಾಶ, ನಾನು ಭೂಮಿ. ಆದರೆ ನಾವು ಆ ವಿಧಿ ನಮ್ಮಿಬ್ಬರನ್ನು ಬಹುದೂರ ಮಾಡಿಬಿಟ್ಟಿತು. ಹೋಗು ರಚನಾ, ಹೋಗು. ಜೀವನದಲ್ಲಿ ನಿನ್ನ ಗಂಡನ ಜೊತೆ ಸುಖವಾಗಿ ಬಾಳು. ಹೇ, ಈ ಬಡಪಾಯಿಯ ಹೃದಯಕ್ಕೆ ಅರಿಯದ ಆಘಾತವನ್ನು ಮಾಡಿಬಿಟ್ಟೆ ಎಲ್ಲಿ. ಒಬ್ಬ ವಿಲನ್ ಯಾವ ರೀತಿ ಹೇಳ್ತಾನಂದ್ರೆ, ಸುಳ್ಳನ್ನೇ ಸೃಷ್ಟಿಸಿ ಸತ್ಯವನ್ನೇ ಕೊಲೆಗಡಿಸುವ ನರಾಂತಕ ಈ ಸುಶಾಂತ್. ನನ್ನಂತೆ ನಡೆದವರಿಗೆ ನಾನು ಭದ್ರ, ನನ್ನ ವಿರುದ್ಧ ತಿರುಗಿ ಬಿದ್ದರೆ ಛಿದ್ರ ಛಿದ್ರ. ಈ ಭೂಲೋಕದ ದೊರೆಯ ಅಧಿಪತಿಯಾಗಿ ಮೆರೆಯುವವನು ಈ ಚಕ್ರವರ್ತಿ ಒಬ್ಬನೇ. ಸುಳ್ಳನ್ನೇ ಸೃಷ್ಟಿಸಿರುವುದು ಈ ಕೊಲೆಪಾತಕನ ಋಣಾನುಬಂಧವಾಗಿ ಹುಟ್ಟಿದೆ. ಅದೇ ರೀತಿನೇ ನಮ್ಮ ಇದರಲ್ಲಿ ಹೀರೋ ಇನ್ನೊಂಥರ ಹುಡುಗಿ ಜೊತೆ ಹೇಳ್ಬೇಕಾದ್ರೆ ಹೇಳ್ತಾನೆ, "Yes, my dear beautiful sweetie, ಈ ಸಂತೋಷದ ಸಮಯದಲ್ಲಿ ನಿನಗೆ ಏನು ಬೇಕು ಕೇಳು. ಸಾಗರದ ಅಡಿಯಲ್ಲಿ ಫಳಫಳ ಹೊಳೆಯುವ ಮುತ್ತು ರತ್ನಗಳು ಬೇಕೆ? ನನ್ನ ಬಂಗಾರವನ್ನೆಲ್ಲ ಕರಗಿಸಿ ನಿನಗೆ ಸರಮಾಲೆಯನ್ನಾಗಿ ಮಾಡಿಸಬೇಕೆ? ನಾ ಕಟ್ಟಿದ ಈ ಭವ್ಯವಾದ ಬಂಗಲೆಗೆ ನಿನಗೆ ಮಹಾರಾಣಿಯ ಪಟ್ಟ ಬೇಕೆ? ಅದೇನು ಬೇಕು ಕೇಳು ಕಾಂಚನ." ಅದೇ ರೀತಿನೇ ನಮ್ಮ ಕುರುಕ್ಷೇತ್ರದಲ್ಲಿ ಅರ್ಜುನ ಹೇಳ್ತಾನೆ, ಸಾರಿ, ಕರ್ಣ, ಹುಟ್ಟು ಆಭರಣ ತೊಟ್ಟುಕೊಳ್ಳುವ ರಾಜಕುಮಾರರೇ, ನೆನಪಿಟ್ಟುಕೊಳ್ಳಿ, ಒಂದಲ್ಲ ಒಂದು ದಿನ ನಾನು ರಣಭೂಮಿಯಲ್ಲಿ ನಿಮ್ಮನ್ನು ಭೇಟಿಯಾಗುವೆ. ಅರ್ಜುನ, ಅವಶ್ಯವಾಗಿ ನನ್ನ ಕೈಯಿಂದಲೇ ನಿನ್ನ ವಧೆಯಾಗುವುದು. ಅದೇ ರೀತಿನೇ ಅರ್ಜುನ ಹೇಳ್ತಾನೆ, ಹೇ ಅಂಗರಾಜ ಕರ್ಣ, ಒಬ್ಬ ಭಿಕಾರಿಯಾಗಿ ಕೆಟ್ಟ ಪದಗಳನ್ನಾಡುವೆಯ? ಸ್ಮರಣೆಯಲ್ಲಿರಲಿ, ನಿನ್ನ ಎಲ್ಲ ಸಾಮರ್ಥ್ಯ ವಿದ್ಯೆಯನ್ನು ಕಳೆದುಕೊಂಡೆ ನೀನು ವಂಚನೆಯಾಗಿ ಸಾಯುವೆ. ಚಿವುಟಿ ನ್ಯಾಯವನ್ನು ನಶಿಸಿ ಮಾನವೀಯತೆಯನ್ನು ಅಡಿಯಾಳಾಗಿ ಮಾಡಿಕೊಂಡು ಅಮಾನುಷವಾಗಿ ಚಿತೆಗೇರಿಸುವುದೇ ಈ ಚಕ್ರವರ್ತಿಯ ನಿಜವಾದ ಕ್ಯಾರೆಕ್ಟರ್. ಏನು ತಿಳಿಯದ ಈ ಜಗತ್ತಿನಲ್ಲಿ ತಿಳಿದು ಬರೆದಿರುವ ವಿಧಿ ಬರಹವನ್ನು ಮತ್ತೆ ಅವನು ಬರೆಯಲಾರನು. ನ್ಯಾಯ, ನಿಷ್ಠೆ, ಪ್ರಾಮಾಣಿಕತೆಯನ್ನೇ ತನ್ನ ಉಸಿರಾಗಿಸಿಕೊಂಡಿರುವ ನಿನ್ನನ್ನು ಕೊಲ್ಲುವೆ ಸಂಜಯ್. ನಂತರ ಇಡೀ ಪ್ರಪಂಚವನ್ನೇ ಗೆದ್ದಂತೆ ಮಾಡುವೆ. ಸೆಲೆಬ್ರೇಟ್ ನನ್ನ ಎಂಜಾಯ್. ಬಹುದಿನಗಳಿಂದ ಮಸೆದು ಸಿದ್ಧಪಡಿಸಿರುವೆ ಈ ಲಾಂಗ್. ಈ ಲಾಂಗಿನಿಂದಲೇ ಸಂಜಯ್ ಮತ್ತು ವಿಜಯರಿಗೆ ತೋರಿಸುವೆ ಹರಿಶ್ಚಂದ್ರ ಸಾಂಗ್. ಲೇ ಕಿಚ್ಚ ನನ್ನ ಮಗನೇ, ನಿನ್ನ ಹೆಜ್ಜೆ ಹೆಜ್ಜೆಗೂ ಬರೀ ಸಮಸ್ಯೆಗಳನ್ನೇ ಉದ್ಭವಿಸುವಂತೆ ಮಾಡುವ ನಾನು ಈ ಭೂಲೋಕದ ಉದ್ಭವ ಮೂರ್ತಿ. ನನ್ನ ಕಾಲಚಕ್ರದೊಳಗಡೆ ನಿನ್ನನ್ನು ಸಿಲುಕಿಸಿ ನಿನ್ನ ಕೈ ಕಾಲಾಡದಂತೆ ಮಾಡದಿದ್ದರೆ ನಾನು ಈ ಭೂಲೋಕದ ಅಧಿಪತಿನೇ ಅಲ್ಲ. Thank you sir, thank you.